ಎಲ್ಲರಿಗೂ ನಮಸ್ಕಾರ. ನಾನು Mekala Eswara Reddy, ಒಬ್ಬ ಸಾಮಾಜಿಕ ಕಾರ್ಯಕರ್ತ. ಬಳ್ಳಾರಿ ಪ್ರಾಧಿಕಾರದ ಟೇಕೂರು ಸುಬ್ರಹ್ಮಣ್ಯಂ ಉದ್ಯಾನವನ ಹದಗೆಟ್ಟಿತ್ತು. ಅದರ ಬಗ್ಗೆ ನಾವು ಆಯುಕ್ತರಿಗೆ ಮನವಿ ಪತ್ರ ಕೊಟ್ಟಾಗ ಅದಕ್ಕೆ ಸ್ಪಂದಿಸಿ ಉದ್ಯಾನವನವನ್ನು ಸ್ವಚ್ಛ ಮಾಡಿಸಿದ್ದಕ್ಕೆ ಅಧ್ಯಕ್ಷರಿಗೆ, ಆಯುಕ್ತರಿಗೆ ಮತ್ತು ಅಧಿಕಾರಿಗಳಿಗೆ, ಮುಖ್ಯವಾಗಿ ನಮ್ಮ ಕಾರ್ಮಿಕರಿಗೆ ಸ್ವಚ್ಛ ಮಾಡಿದ್ದಕ್ಕೆ ಧನ್ಯವಾದಗಳು. ಈ ಉದ್ಯಾನವನ ಮೊದಲು ಹೇಗಿತ್ತು ನೋಡಿ. ಆಮೇಲೆ ಹೇಗಿದೆ ನೋಡಿ. ಅಧ್ಯಕ್ಷರೇ, ಆಯುಕ್ತರೇ, ಅಧಿಕಾರಿಗಳೇ, ತಮಗೆ ಪೂರ್ತಿಯಾಗಿ ಧನ್ಯವಾದ ತಿಳಿಸಲ್ಲ, ಕೇವಲ ಅರ್ಧ ಮನಸ್ಸಿಂದ ಧನ್ಯವಾದಗಳು ತಿಳಿಸುತ್ತೇವೆ. ಯಾಕಂದ್ರೆ ನೀವು ಮಾಡಬೇಕಾದ ಕೆಲಸ ಇನ್ನು ಬಹಳ ಇದೆ ಈ ಉದ್ಯಾನವನದಲ್ಲಿ. ಕೇವಲ ನಮ್ಮ ಕಾರ್ಮಿಕರಿಗೆ ಮಾತ್ರ ಹೃದಯಪೂರ್ವಕ ಧನ್ಯವಾದಗಳು. ಈ ಉದ್ಯಾನವನದಲ್ಲಿ ಕುಡಿ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ವ್ಯಾಯಾಮ ಮಾಡುವ ಪರಿಕರಗಳ ಹತ್ರ ಬೆಡ್ಡಿಂಗ್ ಹಾಕಿ ಪ್ಲಾಟ್ಫಾರ್ಮ್ ಹಾಕಬೇಕು ಮತ್ತು ಉದ್ಯಾನವನ ಸುತ್ತ ಎಲ್ ಇ ಡಿ ಬಲ್ಬ್ಗಳು ಅಳವಡಿಸಿ ವಾಟರ್ ಫೌಂಟೇನ್ ಅಲ್ಲಿ ಕಲರ್ ಕಲರ್ ಲೈಟ್ ಬಂದಾಗ ದೇಶಭಕ್ತಿ ಹಾಡುಗಳು
वहाँ सारा जहां देख लिया, कहीं भी तेरे जैसा कोई नहीं है। वंदे मातरम।
ಹಾಗೂ ನಮ್ಮ ನಾಡಿನ ಹಾಡುಗಳು, ಮುಖ್ಯವಾಗಿ ಡಾಕ್ಟರ್ ರಾಜಕುಮಾರ್ ಹಾಡುವಂತ ಹಾಡು
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಬರುವಂತೆ ನೋಡಿಕೊಳ್ಳಬೇಕು. ಏಕೆಂದ್ರೆ ನಿಮ್ಮ ನಿರ್ವಹಣದಲ್ಲಿ ಇರೋದು ಇದೊಂದೇ ಉದ್ಯಾನವನ. ಇದನ್ನ ನೀವು ನಿರ್ವಹಣೆ ಮಾಡಿ, ಗುತ್ತಿಗೆದಾರ ಕೊಡಿ, ಹತ್ತು ರೂಪಾಯಿ ಟಿಕೆಟ್ ಮಾಡಿ, ಐದು ರೂಪಾಯಿ ಟಿಕೆಟ್ ಮಾಡಿ, ಏನಾದ್ರೂ ಮಾಡಿ. ಅಧಿಕಾರಿಗಳೇ, ನಿರ್ವಹಣೆ ಚೆನ್ನಾಗಿರ್ಬೇಕು. ಬಳ್ಳಾರಿ ಜನರು ಟಿಕೆಟ್ ಹಣ ನೀಡುವುದಕ್ಕೆ ಸಿದ್ಧರಾಗಿದ್ದಾರೆ. ನಾವು ಕೇಳೋದು ಇಷ್ಟೇ, ಇದು ಅದ್ದೂರಾಗಿರಬೇಕು, ಇದು ಆದರ್ಶ ಆಗ್ಬೇಕು ಎಲ್ಲರಿಗೂ. ಸರ್ಕಾರದ ಉದ್ಯಾನವನ ಅಂದ್ರೆ ಒಂದು ಮಾದರಿಯಾಗಿರ್ಬೇಕು. ಇವೆಲ್ಲ ಕೆಲಸ ಮಾಡಿದ ಪಕ್ಷದಲ್ಲಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತೇವೆ. ಅಲ್ಲಿಯವರೆಗೆ ತಮಗೆ ಅರ್ಧ ಹೃದಯದ ಧನ್ಯವಾದಗಳು. ಇಂಥ ತಮ್ಮ ವಿಶ್ವಾಸ Mekala Eswara Reddy ಅಲ್ಲಲ್ಲ, ತಮ್ಮ ಮನೆ ಮಗ Mekala Eswara Reddy, Ballari.